ಇವತ್ತೊಂದು ಮೀನಿನ ಮೊಟ್ಟೆಯ ಪೆಪ್ಪರ್ ಫ್ರೈ ಮಾಡುವ ಸುಲಭದಲ್ಲಿ, ಜಾಸ್ತಿ ಸಾಮಾನು ಅಂತ ಕೂಡ ಬೇಡ. ಬೇರೆ ಮೀನಿನ ಮೊಟ್ಟೆ ಕೂಡ ಇದೇ ರೀತಿ ಮಾಡ್ಬೋದು ನೋಡಿ. ಈ ರೀತಿ ಉಂಟು ನೋಡಿ ಮೀನಿನ ಮೊಟ್ಟೆ, ಗೋಳಿ ರೀತಿಯಲ್ಲಿ ಕಾಣ್ತಾ ಉಂಟಾ ನಿಮಗೆ? ಎರಡು ಮೀನಿನ ಮೊಟ್ಟೆ ಉಂಟು, ಒಂದು ಮೊಟ್ಟೆ ಇಷ್ಟು ಸಿಕ್ಕಿದೆ, ಮತ್ತೆ ಒಂದು ಇದು ನೋಡಿ ಈ ರೀತಿ. ಇದನ್ನು ಈಗ ತೆಗಿಬೇಕು. ಈ ರೀತಿ ತೆಗೆದ್ರೆ ಗೋಳಿ ರೀತಿಯ ಮೊಟ್ಟೆ ನಿಮಗೆ ಸಿಗ್ತದೆ. ಖಾಲಿ ಎರಡು ಮೀನಿತ್ತು, ಅಂದರೆ ಒಂದು ಮುಕ್ಕಾಲು ಕೆಜಿ, ಒಂದು ಅರ್ಧ ಕೆಜಿ ಇತ್ತು. ಎರಡು ಮೀನಿನ ಮೊಟ್ಟೆ ಇದು ಇಷ್ಟು ಸಿಕ್ಕಿದೆ ನೋಡಿ. ಈ ರೀತಿ ಉಂಟು, ಗೋಳಿ ರೀತಿಯಲ್ಲಿ ಉಂಟು. ಒಂದು 3 ಚಮಚದಷ್ಟು ತೆಂಗಿನೆಣ್ಣೆ ಹಾಕುವ, ಜಾಸ್ತಿ ಬೇಡ, ಸ್ವಲ್ಪ ಸಾಕಾಗ್ತದೆ ಎಣ್ಣೆ. ಮತ್ತೆ ಅವತ್ತೆಲ್ಲ ಮಾರ್ಕೆಟಲ್ಲಿ ಒಂದು ಸಿಗ್ತಿತ್ತು, ನೀರಲ್ಲಿ ಹಾಕಿ ಮುತ್ತು ರೀತಿಯಲ್ಲಿ ಒಂದು ಸಿಗ್ತಿತ್ತು ಚಿಕ್ಕದು, ನೀರಲ್ಲಿ ಹಾಕುವ ಇಷ್ಟೇ ದೊಡ್ಡದಾಗ್ತದೆ. ಅದೇ ರೀತಿ ಉಂಟು ನೋಡಿ ನೋಡಲಿಕ್ಕೆ. ಮೊಟ್ಟೆ ಸ್ವಲ್ಪ ಸ್ವಲ್ಪ ನೀರಿತ್ತು, ಅದು ಎಣ್ಣೆ ಹಾಕುವ ಚಟಪಟ ಆಗ್ತದೆ. ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಿದರೆ ಆಯಿತು. ಮತ್ತೆ ಇಲ್ಲದ್ರೆ ನಿಮಗೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಟೊಮೆಟೊ ಎಲ್ಲ ಹಾಕಿ ಮತ್ತೆ ಮೊಟ್ಟೆ ಹಾಕಿ ಕೂಡ ಫ್ರೈ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕುವ, ಜಾಸ್ತಿ ಬೇಡ, ಒಂದು ಕಾಲು ಚಮಚ ಅಷ್ಟು ಸಾಕು. ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಸ್ವಲ್ಪ ಮೊಟ್ಟೆ ಬೇಯಲಿ, ಒಂದು 5 ನಿಮಿಷ ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಇದೆಲ್ಲ ಒಡೆದು ಹೋದದ್ದು ನೋಡಿ, ನಾವು ಕೋಳಿಯ ಮೊಟ್ಟೆ ಒಡೆದು ಹೋಗ್ತೇವೆ ನೋಡಿ, ಒಡೆದು ಹೋದ್ರೆ ಈ ರೀತಿ ಆಗ್ತದೆ ನೋಡಿ, ಚಟ್ಟೆ ಆದದ್ದು. ಕೆಲವೊಂದು ಇಡೀ ಉಂಟು ನೋಡಿ ಮೊಟ್ಟೆ, ಇದೆಂತ ಆಗಲಿಲ್ಲ. ಸ್ವಲ್ಪ ಪೆಪ್ಪರ್ ಹುಡಿ ಹಾಕುವ, ಕರಿಮೆಣಸು ನೋಡಿ, ಜಾಸ್ತಿ ಬೇಡ, ಜಾಸ್ತಿ ಆಗಿದೆ ಖಾರ ಆಗ್ಬೋದು. ಇದು ನಾವು ಮನೆಯಲ್ಲೇ ಮಾಡಿದ ಪೆಪ್ಪರ್ ಹುಡಿ. ಇದರಲ್ಲಿ ಕಾಲು ಭಾಗದಷ್ಟು ನಿಂಬೆ ರಸ ಹಾಕ್ತೇನೆ. ಇಡೀ ಹಾಕಿದ್ರೆ ಜಾಸ್ತಿ ಹುಳಿ ಆಗ್ತದೆ. ಈಗ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಮತ್ತು ಜಾಸ್ತಿ ಎಂತ ಕೂಡ ಇದಕ್ಕೆ ಹಾಕೋದಿಲ್ಲ, ಬೇಕಿದ್ರೆ ಹಾಕ್ಬೋದು ಮೆಣಸಿನ ಹುಡಿ ಎಲ್ಲ. ಸಿಂಪಲ್ ಆದ ಮೊಟ್ಟೆ ಪೆಪ್ಪರ್ ಫ್ರೈ ರೆಡಿ ಆಯಿತು ನೋಡಿ. ಸ್ವಲ್ಪ ಮೊಟ್ಟೆ ಹಾಕಿದ್ದು ನಾನು, ಹಾಗೆ ಸ್ವಲ್ಪ ಆದದ್ದು ಪದಾರ್ಥ. ನಿಮಗೆ ಇಲ್ಲ ಜಾಸ್ತಿ ಆಗಬೇಕಾದ್ರೆ ನೀವು ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಜಾಸ್ತಿ ಪದಾರ್ಥ ಆಗ್ತದೆ. ಪ್ಲೇಟಿಗೆ ಹಾಕುವ. ಎರಡೇ ಮೀನಿನ ಮೊಟ್ಟೆ ಇದು. ಇದೇ ಮೊಟ್ಟೆ ಬೇಕಂತ ಇಲ್ಲ, ಯಾವುದು ಮೀನಿನ ಮೊಟ್ಟೆ ಕೂಡ ಆಗ್ತದೆ.